ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಂದ್ರ ಅಗ್ನಿಗಳಿಂದ ಶಿಬಿ ಚಕ್ರವರ್ತಿಯ ಪರೀಕ್ಷೆ ಹೇಗಾಯಿತು ಅಂತ ತಿಳ್ಕೊಳ್ಳೋಣ. ಧರ್ಮಜನ ಆಜ್ಞೆಯಂತೆ ಮಾರ್ಕಂಡೇಯ ಮುನಿಗಳು ಈ ಕಥೆಯನ್ನು ಧರ್ಮಜನಿಗೆ ಹೇಳ್ತಾರೆ. ಒಮ್ಮೆ ದೇವತೆಗಳು ಸಭೆ ಸೇರಿ ತಾವು ಭೂಲೋಕಕ್ಕೆ ಹೋಗಿ ಉಶೀನರನ ಮಗನಾದ ಶಿಬಿಯನ್ನು ಪರೀಕ್ಷಿಸಬೇಕು ಅಂತ ನಿಶ್ಚಯ ಮಾಡಿ ಆ ಕಾರ್ಯಕ್ಕೆ ಇಂದ್ರ ಮತ್ತು ಅಗ್ನಿಗಳನ್ನು ನಿಯೋಜನೆ ಮಾಡ್ತಾರೆ. ಅವರಿಬ್ಬರೂ ಸ್ವರ್ಗವನ್ನು ಬಿಟ್ಟು ಭೂಮಿಗಿಳಿದು ಬರ್ತಾರೆ. ಅಗ್ನಿಯು ಕಪೋತದ ವೇಷ ಧರಿಸಿ ಹಾರುತ್ತಾ ಬಂದನು. ಕಪೋತ ಅಂದರೆ ಪಾರಿವಾಳ. ಇಂದ್ರನು ಗಿಡಗದ ವೇಷ ಧರಿಸಿ ಪಾರಿವಾಳವನ್ನು ಅಟ್ಟಿಸಿಕೊಂಡು ಅದರ ಬೆನ್ನ ಹಿಂದೆಯೇ ಬರ್ತಾನೆ. ಕಪೋತವು ಹಾರುತ್ತಾ ಹಾರುತ್ತಾ ಸುಂದರವಾದ ಸಿಂಹಾಸನದ ಮೇಲೆ ಕುಳಿತಿದ್ದ ಶಿಬಿ ಚಕ್ರವರ್ತಿಯ ತೊಡೆಯ ಮೇಲೆ ಹೋಗಿ ಬೀಳುತ್ತೆ. ಅದನ್ನು ನೋಡಿ ಹತ್ತಿರದಲ್ಲಿಯೇ ಇದ್ದ ರಾಜಪುರೋಹಿತರು ರಾಜನಿಗೆ ಹೇಳ್ತಾರೆ, ಮಹಾರಾಜ, ಈ ಪಾರಿವಾಳವನ್ನು ಗಿಡಗ ಪಕ್ಷಿಯು ಅಟ್ಟಿಸಿಕೊಂಡು ಬರುತ್ತಿದೆ. ಆ ಪಕ್ಷಿಗೆ ಹೆದರಿ ಈ ಪಾರಿವಾಳವು ಪ್ರಾಣವನ್ನು ಉಳಿಸಿಕೊಳ್ಳಲು ನಿಮ್ಮ ತೊಡೆಯ ಮೇಲೆ ಬಂದು ಬಿದ್ದಿದೆ. ವಾಸ್ತವಾಂಶವು ಹೀಗಿದ್ದರೂ ಕಪೋತವು ನಿಮ್ಮ ಮೇಲೆ ಬೀಳುವುದು ಮುಂಬರುವ ಅನಿಷ್ಟಕ್ಕೆ ಸೂಚಕವೆಂದು ತಿಳಿದವರು ಹೇಳುತ್ತಾರೆ. ಆದ್ದರಿಂದ ಮುಂಬರುವ ಅಪಾಯದಿಂದ ಪಾರಾಗಲು ನಾನು ಹೇರಳವಾದ ದ್ರವ್ಯವನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಎಂದು ಸಲಹೆಯನ್ನು ನೀಡ್ತೀನಿ. ಹೀಗೆ ಹೇಳಿದ ನಂತರ ತೊಡೆಯ ಮೇಲೆ ಬಿದ್ದಿದ್ದ ಕಪೋತವು ಮೆಲ್ಲನೆ ತಲೆಯನ್ನೆತ್ತಿ ರಾಜನಿಗೆ ಹೇಳುತ್ತೆ, ಮಹಾರಾಜ, ನಿನ್ನ ಪುರೋಹಿತ ಹೇಳುವುದು ನಿಶ್ಚಯ. ಒಂದು ಗಿಡುಗವು ನನ್ನ ಬೆನ್ನಟ್ಟಿ ಬರುತ್ತಿತ್ತು. ಅದಕ್ಕೆ ಹೆದರಿ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವ ಸಲುವಾಗಿ ನಿನ್ನಲ್ಲಿಗೆ ಓಡೋಡಿ ಬಂದಿರುವೆನು. ಮೇಲಾಗಿ ನಾನೊಬ್ಬ ಮುನಿಯಾಗಿದ್ದೆನು. ಈಗ ಈ ಕಪೋತ ಶರೀರದಲ್ಲಿರುವೆನು. ನೀನು ನನ್ನ ಪ್ರಾಣವೆಂದು ಭಾವಿಸಿ ನಿನ್ನ ರಕ್ಷಣೆಯನ್ನು ಯಾಚಿಸುತ್ತಿದ್ದೇನೆ. ನನ್ನ ನಾಲ್ಕೂ ವೇದಗಳನ್ನು ಅಮೂಲಾಗ್ರವಾಗಿ ಅಧ್ಯಯನ ಮಾಡಿದ್ದೇನೆ. ಸರ್ವಕಾಲದಲ್ಲಿಯೂ ಮಾಡಿದ ವೇದಾಧ್ಯಯನದಿಂದಲೇ ಕೃಶವಾಗಿ ಮಾಡಲ್ಪಟ್ಟ ಶರೀರವುಳ್ಳ ಜಿತೇಂದ್ರಿಯನಾದ ಬ್ರಹ್ಮಚಾರಿ ಎಂದು ನನ್ನನ್ನು ತಿಳಿ. ನಾನು ಯಾವಾಗಲೂ ತಪಸ್ಸಿನಲ್ಲಿಯೇ ನಿರತನಾಗಿದ್ದೇನೆ. ವಿದ್ಯೆ ಹೇಳಿಕೊಟ್ಟ ಆಚಾರ್ಯರಿಗೆ ಯಾವ ದಿನವೂ ಯಾವ ಕಾರಣದಿಂದಲೂ ಪ್ರತಿಯಾಗಿ ಮಾತನಾಡಲಿಲ್ಲ. ನಾನು ಪಾಪರಹಿತನೂ ಧರ್ಮದಲ್ಲಿ ಸದಾ ನಿರತನೂ ಆಗಿದ್ದೇನೆ. ನಾನು ಎಲ್ಲ ವೇದಗಳನ್ನು ಅಧ್ಯಯನ ಮಾಡಿದ್ದೇನೆ. ನಾನು ಕಪೋತದ ಶರೀರದಲ್ಲಿ ಸೇರಿಕೊಂಡು ನಿನ್ನ ಬಳಿಗೆ ಬಂದಿದ್ದರೂ ನಾನು ನಿಜವಾದ ಕಪೋತ ಪಕ್ಷಿ ಅಲ್ಲ. ಆದ್ದರಿಂದ ನೀನು ನನ್ನನ್ನು ಗಿಡಗ ಪಕ್ಷಿಗೆ ಒಪ್ಪಿಸಬೇಡ. ನ ಸಾಧು ದಾನಂ ಶ್ರೋತ್ರಿಯಸ್ಯ ಪ್ರಧಾನಂ. ಶ್ರೋತ್ರಿಯನಾದ ಬ್ರಾಹ್ಮಣನನ್ನು ದಾನವಾಗಿ ಕೊಟ್ಟು ಬಿಡುವುದು ಖಂಡಿತವಾಗಿ ಸಮಂಜಸವಲ್ಲ ಎಂದು ಹೇಳಿ ಕಪೋತವು ತನ್ನ ಮಾತನ್ನು ಮುಗಿಸುವುದರ ಒಳಗೆ ಗಿಡಗ ಪಕ್ಷಿಯು ರಾಜನ ಬಳಿಗೆ ಬಂದು ಅವನನ್ನು ಕಂಡು ಹೀಗೆ ಹೇಳುತ್ತೆ.
ಮಹಾರಾಜ, ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಮರಣಾನಂತರ ಮತ್ತೊಮ್ಮೆ ಮೊದಲಿನ ಜನ್ಮದಲ್ಲಿಯೇ ಹುಟ್ಟಬೇಕೆಂಬ ನಿಯಮವೇನೂ ಇಲ್ಲ. ಪುರುಷನು ಪ್ರಾಣಿಯಾಗಲೂಬಹುದು ಅಥವಾ ಪ್ರಾಣಿಯು ಪುರುಷನಾಗಲೂಬಹುದು. ಪ್ರಪಂಚದಲ್ಲಾಗುತ್ತಿರುವ ಸೃಷ್ಟಿಯು ಈ ವಿಧವಾದ ವೈಶಿಷ್ಟ್ಯ ಅಥವಾ ವೈಚಿತ್ರ್ಯದಿಂದ ಕೂಡಿದೆ. ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ಈ ಕಪೋತ ಪಕ್ಷಿಯ ಹೊಟ್ಟೆಯಲ್ಲಿಯೇ ಹುಟ್ಟಿರಲೂಬಹುದು. ಹಾಗಿದ್ದರೂ ನೀನು ಮಾತ್ರ ನನ್ನ ಆಹಾರಕ್ಕಾಗಿಯೇ ಸೃಷ್ಟಿಯಾಗಿರುವ ಈ ಕಪೋತವನ್ನು ತಡೆಯುವುದು ಯುಕ್ತವಲ್ಲ. ಗಿಡಗ ಪಕ್ಷಿಯು ಮನುಷ್ಯರಂತೆಯೇ ಮಾತನಾಡುವುದನ್ನು ಕೇಳಿ ಆಶ್ಚರ್ಯಭರಿತನಾಗಿ ಶಿಬಿ ಚಕ್ರವರ್ತಿ ಹೇಳ್ತಾನೆ, ಇದುವರೆಗೂ ಯಾರಾದರೂ ಮನುಷ್ಯರು ಮಾತನಾಡುವಷ್ಟೇ ಸ್ವಚ್ಛವಾದ, ಸ್ಪಷ್ಟವಾದ, ಸುಸಂಸ್ಕೃತವಾದ ಭಾಷೆಯಲ್ಲಿ ಪಕ್ಷಿಗಳು ಮಾತನಾಡಿದ್ದನ್ನು ಕೇಳಿರುವಿರಾ? ನಾನಂತೂ ಇದೇ ಮೊದಲಾಗಿ ಕೇಳುತ್ತಿದ್ದೇನೆ. ಪಾರಿವಾಳವು ಹೇಳಿದ್ದನ್ನು ಮತ್ತು ಗಿಡುಗ ಪಕ್ಷಿಯು ಹೇಳಿದ್ದನ್ನು ಕೇಳಿದ ನಂತರ ನಾವು ಮಾಡಬೇಕಾದ ಕರ್ತವ್ಯವೇನು? ನಾವು ಯಾವ ಧರ್ಮ ಮಾರ್ಗವನ್ನು ಅನುಸರಿಸಿ ಹೋಗಬೇಕು? ಯಾವ ಮಾರ್ಗವನ್ನು ಅನುಸರಿಸಿದ್ರೆ ನಮ್ಮ ಮಾನವ ಧರ್ಮಕ್ಕೂ ರಾಜಧರ್ಮಕ್ಕೂ ಚ್ಯುತಿ ಉಂಟಾಗುವುದಿಲ್ಲ? ಇದನ್ನು ವಿವೇಚಿಸಬೇಕು. ನನ್ನ ರಾಜ್ಯದಲ್ಲಿ ಮಳೆಯಾಗಬೇಕಾದ ಕಾಲಕ್ಕೆ ಮಳೆಯಾಗುವುದಿಲ್ಲ, ಹಾಕಿದ ಬೀಜವೂ ಹುಟ್ಟುವುದಿಲ್ಲ. ಭೀತನಾಗಿಯೂ ಬಂದವನನ್ನು ಯಾವನು ಅವನ ಶತ್ರುವಿಗೊಪ್ಪಿಸಿಬಿಡುವನೋ ಅಂತಹವನಿಗೆ ಮುಂದೆ ಒದಗಬಹುದಾದ ವಿಪತ್ತಿನಿಂದ ಪಾರು ಮಾಡಲು ಯಾರೂ ಬರುವುದಿಲ್ಲ. ಭಯದಿಂದ ಶರಣಾಗತನಾಗಿ ಬಂದವನನ್ನು ಯಾರು ರಕ್ಷಿಸದೆ ಶತ್ರುವಿಗೆ ಒಪ್ಪಿಸಿಬಿಡುವರೋ ಅವರ ಮಕ್ಕಳು ಬಾಲ್ಯದಲ್ಲಿಯೇ ಸತ್ತು ಹೋಗುತ್ತಾರೆ. ಅವರ ಪೂರ್ವಜರು ಸ್ವರ್ಗದಿಂದ ಚ್ಯುತರಾಗುತ್ತಾರೆ. ಅವನು ಯಜ್ಞೇಶ್ವರನ ಮೂಲಕವಾಗಿ ಅರ್ಪಿಸುವ ಹವ್ಯವನ್ನು ದೇವತೆಗಳೂ ಸಹ ಪರಿಗ್ರಹಿಸುವುದಿಲ್ಲ. ಭಯದಿಂದ ಶರಣಾಗತನಾಗಿ ಬಂದವನನ್ನು ಯಾರು ರಕ್ಷಿಸದೆ ಶತ್ರುವಿಗೆ ಒಪ್ಪಿಸಿಬಿಡುತ್ತಾರೋ ಅಂತಹ ನಿರ್ದಯನು ತಿನ್ನುವ ಅನ್ನವೂ ನಿಷ್ಫಲವಾಗುತ್ತದೆ. ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿ ಅವಸಾನ ನಂತರದಲ್ಲಿ ಸ್ವರ್ಗಕ್ಕೆ ಹೋದರೂ ಈ ಒಂದು ದುಷ್ಕಾರ್ಯದ ಫಲವಾಗಿ ಅವನು ಬಹಳ ಬೇಗ ಸ್ವರ್ಗದಿಂದ ಭ್ರಷ್ಟನಾಗುತ್ತಾನೆ ಮತ್ತು ಇಂದ್ರಾದಿ ದೇವತೆಗಳು ಪಾಪಿಷ್ಠನಾದ ಅವನನ್ನು ವಜ್ರಾಯುಧದಿಂದ ಸಂಹರಿಸುತ್ತಾರೆ. ಆದ್ದರಿಂದ ಗಿಡಗ ಪಕ್ಷಿಯೇ, ನಾನು ಒಂದು ಹೋರಿಯನ್ನು ಹನನ ಮಾಡಿ ಅನ್ನದೊಡನೆ ಬೇಯಿಸಿ ನಿನಗೆ ಆಹಾರವನ್ನಾಗಿ ಕೊಡುತ್ತಾರೆ, ಆಗಬಹುದೇ? ಅಥವಾ ನೀನಿರುವೆಡೆಗೆ ಮಾಂಸದ ರಾಶಿಯನ್ನೇ ತಂದು ಹಾಕುತ್ತಾರೆ? ಹೀಗೆ ಹೇಳ್ತಾನೆ ಶಿಬಿ ಚಕ್ರವರ್ತಿ. ಆಗ ಗಿಡುಗವು, ಮಹಾರಾಜ, ನನಗೆ ಹೋರಿಯೂ ಬೇಡ, ಹೋರಿಯ ಮಾಂಸವೂ ಬೇಡ, ಬೇರಾವ ಮಾಂಸವನ್ನು ನಾನು ಅಪೇಕ್ಷಿಸುವವನಲ್ಲ. ನನಗೆ ಈ ಕಪೋತ ಪಕ್ಷಿಯಲ್ಲಿರುವ ಮಾಂಸಕ್ಕಿಂತಲೂ ಹೆಚ್ಚಿನ ಮಾಂಸದ ಅವಶ್ಯಕತೆಯೂ ಇಲ್ಲ. ದೇವರೇ ಈ ಕಪೋತವನ್ನು ನನ್ನ ಆಹಾರಾರ್ಥವಾಗಿ ಸೃಷ್ಟಿಸಿದ್ದಾನೆ. ಇಂದಿಗೆ ಈ ಪಕ್ಷಿಯ ಆಯುಷ್ಯವು ಮುಗಿದಿದೆ. ಈ ಪಕ್ಷಿಯೇ ನನಗೆ ಬೇಕಾಗಿರುವುದು. ಆದ್ದರಿಂದ ಈ ಪಕ್ಷಿಯನ್ನು ಕೂಡಲೇ ನನಗೆ ಕೊಟ್ಟು ಬಿಡು ಅಂತ ಕೇಳುತ್ತೆ.
ಆಗ ಶಿಬಿ ಚಕ್ರವರ್ತಿ ಸ್ವಲ್ಪವಾದರೂ ನ್ಯೂನತೆಯಿಲ್ಲದ ಸರ್ವಾಂಗ ಪರಿಪೂರ್ಣವಾದ ಸುಪುಷ್ಟವಾದ ಹೋರಿಯನ್ನು ನಿನ್ನ ಸಮೀಪಕ್ಕೆ ಆಹಾರಾರ್ಥವಾಗಿ ಕಳುಹಿಸ್ತೀನಿ. ಭಯಪಟ್ಟು ನನ್ನನ್ನು ಶರಣು ಹೊಂದಿರುವ ಈ ಕಪೋತ ಪಕ್ಷಿಯ ಬದಲಾಗಿ ನೀನು ಈ ಹೋರಿಯನ್ನು ಪರಿಗ್ರಹಿಸು. ನನ್ನ ಸಮಕ್ಷದಲ್ಲಿಯೇ ಆ ಹೋರಿಯನ್ನು ನಿನಗೆ ಕಳುಹಿಸಿಕೊಡುತ್ತೇನೆ. ನೀನು ಮಾತ್ರ ಖಂಡಿತವಾಗಿ ಈ ಪಾರಿವಾಳವನ್ನು ಕೊಲ್ಲಕೂಡದು. ಒಂದೇ ಮಾತಿನಲ್ಲಿ ಹೇಳುವುದಾದರೆ ನಾನು ನನ್ನ ಪ್ರಾಣವನ್ನಾದರೂ ಬಿಟ್ಟೇನು, ಆದರೆ ಈ ಪಾರಿವಾಳವನ್ನು ಮಾತ್ರ ನಿನಗೆ ಒಪ್ಪಿಸಲಾರೆನು. ಚಂದ್ರನಂತೆ ನೋಡಲು ಆಹ್ಲಾದಕರವಾಗಿರುವ ಈ ಪಾರಿವಾಳವನ್ನು ನೋಡಿದರೆ ನಿನಗೆ ಕೊಲ್ಲಲು ಹೇಗೆ ತಾನೇ ಇಚ್ಛೆ ಉಂಟಾಗುತ್ತೆ? ಏನೇ ಆದರೂ ನಾನು ಮಾತ್ರ ಈ ಕಪೋತವನ್ನು ನಿನಗೆ ಒಪ್ಪಿಸುವುದಿಲ್ಲ. ನೀನು ಈ ಕಪೋತವೊಂದನ್ನು ಬಿಟ್ಟು ಮತ್ತೇನಾದರೂ ಅಪೇಕ್ಷಿಸು. ನಿನಗೆ ಪ್ರಿಯವಾಗಬಹುದಾದ ಯಾವ ಕಾರ್ಯವನ್ನು ಬೇಕಾದರೆ ಮಾಡಲು ಸಿದ್ಧನಾಗಿರುವೆನು. ಆದರೆ ನಿನಗಾಗಿ ಅಥವಾ ನಿನ್ನ ಪ್ರೀತಿಗಾಗಿ ಮಾಡುವ ಕಾರ್ಯವು ನನ್ನ ಪ್ರಜೆಗಳ ಪ್ರಶಂಸೆಗೆ ಪಾತ್ರವಾಗಿರಬೇಕು, ನಿಂದೆಗೆ ಪಾತ್ರವಾಗಬಾರದು. ಶರಣಾಗತ ರಕ್ಷಣೆಗೆ ಚ್ಯುತಿಯುಂಟಾಗದ ರೀತಿಯಲ್ಲಿ ನೀನು ಏನೇ ಹೇಳಿದರೂ ಮಾಡಲು ಸಿದ್ಧ ಆಗಿದ್ದೀನಿ ಅಂತ ಪ್ರತಿಜ್ಞೆ ಮಾಡ್ತೀನಿ ಅಂತ ಶಿಬಿ ಚಕ್ರವರ್ತಿ ಹೇಳ್ತಾರೆ. ಆಗ ಗಿಡುಗವು ನಿನ್ನ ಬಲತೊಡೆಯನ್ನು ಕತ್ತರಿಸಿ ಅಲ್ಲಿಂದ ಮಾಂಸವನ್ನು ತೆಗೆದು ಈ ಕಪೋತದ ತೂಕಕ್ಕೆ ಸರಿಯಾಗುವಂತೆ ತೂಕ ಮಾಡಿಕೊಡಬೇಕು. ಇದೇ ನಾನು ನಿನಗೆ ಕೇಳುವ ಪರಿಹಾರ ಅಂತ ಹೇಳುತ್ತೆ. ಧರ್ಮಾತ್ಮನಾದ ಸತ್ಯಸಂಕಲ್ಪನಾದ ಶಿಬಿ ಇದಕ್ಕೆ ಇಲ್ಲ ಅಂತಾನ? ಕಪೋತದ ಪ್ರಾಣ ಉಳಿಯುವಂತೆ ಗಿಡುಗವು ಸಲಹೆ ನೀಡಿದ್ದಕ್ಕಾಗಿ ಚಕ್ರವರ್ತಿ ಶಿಬಿಯು ಸಂತೋಷವನ್ನೇ ಪಡ್ತಾನೆ. ಒಡನೆಯೇ ಒಂದು ತಕ್ಕಡಿಯನ್ನು ತರಿಸಿ ತನ್ನ ತೊಡೆಯನ್ನು ಕತ್ತರಿಸಿ ಮಾಂಸವನ್ನು ತೆಗೆದು ಒಂದು ತಟ್ಟೆಯಲ್ಲಿಡ್ತಾನೆ. ಮತ್ತೊಂದು ತಟ್ಟೆಯಲ್ಲಿ ಕಪೋತವು ಕುಳಿತುಕೊಳ್ಳುತ್ತೆ. ಆದರೆ ಕಪೋತ ಕುಳಿತುಕೊಂಡಿದ್ದ ತಟ್ಟೆ ಕೆಳಗಡೆ ಬರುತ್ತೆ. ಶಿಬಿಯು ತನ್ನ ತೊಡೆಯಿಂದ ಮತ್ತೊಂದು ತುಂಡು ಮಾಂಸವನ್ನು ಕತ್ತರಿಸಿ ತಟ್ಟೆಯೊಳಗಡೆ ಇಡ್ತಾನೆ. ಆದರೂ ಕಪೋತವಿರುವ ತಟ್ಟೆ ಮೇಲೆ ಬರಲಿಲ್ಲ. ಎಷ್ಟು ಮಾಂಸವನ್ನು ತೆಗೆದು ಹಾಕಿದರೂ ತಟ್ಟೆ ಮೇಲೆ ಬರುವುದಿಲ್ಲ. ಕಪೋತದ ತಟ್ಟೆಯು ಕೆಳಗೇ ಇರುತ್ತೆ. ಆದ್ದರಿಂದ ರಾಜನು ಯೋಚನೆ ಮಾಡಿ ತಾನೇ ಆ ತಟ್ಟೆಯಲ್ಲಿ ಕುಳಿತುಕೊಳ್ತಾನೆ. ರಾಜನಿಗೆ ಕಪೋತವನ್ನು ರಕ್ಷಿಸುವ ಉದ್ದೇಶ ಇತ್ತೇ ಹೊರತು ತನ್ನ ಪ್ರಾಣವು ಹೋಗುವುದು ಎಂಬ ವಿವೇಚನೆ ಇರಲಿಲ್ಲ. ರಾಜನ ಸ್ಥೈರ್ಯವನ್ನು ಕಂಡೊಡನೆ ಗಿಡುಗ ಪಕ್ಷಿಯು ಕಪೋತವು ರಕ್ಷಿತವಾಯಿತು ಅಂತ ಹೇಳಿ ಮಾಯವಾಗಿ ಹೋಗುತ್ತೆ. ಮತ್ತೊಂದು ತಟ್ಟೆಯಲ್ಲಿ ಕುಳಿತಿದ್ದ ಪಾರಿವಾಳವನ್ನು ಶಿಬಿ ಚಕ್ರವರ್ತಿ ಕೇಳ್ತಾನೆ, ಪಾರಿವಾಳವೇ, ಈ ಗಿಡುಗ ಪಕ್ಷಿಯು ನಿಜವಾದ ಗಿಡುಗ ಪಕ್ಷಿಯಲ್ಲ. ಆ ಮಹಾಪುರುಷನು ಯಾರು? ತಿಳಿಯಲು ಕಾತರನಾಗಿದ್ದೇನೆ ಮತ್ತು ನನ್ನ ಪ್ರಜೆಗಳು ಅವನಾರೆಂಬುದನ್ನು ತಿಳಿಯಲಿ. ಜಗದೀಶ್ವರನ ಹೊರತಾಗಿ ಮತ್ತಾರೂ ಈ ಕಾರ್ಯವನ್ನು ಮಾಡಲಾರರೆಂದು ನಾನು ಭಾವಿಸುತ್ತೇನೆ. ಪೂಜ್ಯನೇ, ಈ ನನ್ನ ಪ್ರಶ್ನೆಗೆ ಉತ್ತರಿಸಿ ನನ್ನನ್ನು ಧನ್ಯನನ್ನಾಗಿ ಮಾಡು ಅಂತ ಶಿಬಿ ಚಕ್ರವರ್ತಿ ಪಾರಿವಾಳವನ್ನು ಕೇಳ್ತಾನೆ. ಪಾರಿವಾಳ ಹೇಳುತ್ತೆ, ಮಹಾರಾಜ, ನಾನು ಜ್ವಲನನಾದ ಧೂಮಕೇತುವಾದ ವೈಶ್ವಾನರ ಅಗ್ನಿಯು, ಶ್ವೈನ ಪಕ್ಷಿಯು, ಸಾಕ್ಷಾತ್ ಶಚೀಪತಿಯು.
ನಾನು ಮತ್ತು ಇಂದ್ರ ನಿನ್ನನ್ನು ಪರೀಕ್ಷಿಸಲು ಇಲ್ಲಿಗೆ ಬಂದೆವು. ನೀನು ನನ್ನ ರಕ್ಷಣೆಗೆಂದು ಈ ಮಾಂಸದ ರಾಶಿಯನ್ನ ನಿನ್ನ ಶರೀರದಿಂದ ಕತ್ತರಿಸಿದ್ದರಿಂದ ನಿನ್ನ ಶರೀರ ಎಲ್ಲ ಅನೇಕ ರಂಧ್ರಗಳಿಂದ ಕೂಡಿದೆ. ನಾನು ಈ ಚಿಹ್ನೆಗಳೆಲ್ಲವೂ ಶುಭಪ್ರದವಾಗುವಂತೆ, ಸುಂದರವಾಗುವಂತೆ ಮಾಡ್ತೀನಿ. ಈ ರಂಧ್ರಗಳು ಸ್ವರ್ಣದ ಬಣ್ಣಗಳನ್ನು ಹೊಂದಿರುವುದಲ್ಲದೆ ಸುವಾಸನೆಯನ್ನ ಬೀರುತ್ತವೆ. ನೀನು ದೇವತೆಗಳಿಂದಲೂ ಋಷಿ ಮಹರ್ಷಿಗಳಿಂದಲೂ ಪ್ರಶಂಸಿತನಾಗಿ ನಿನ್ನ ಪ್ರಜೆಗಳನ್ನು ಬಹುಕಾಲದವರೆಗೆ ಪಾಲನೆ ಮಾಡು. ಮುಂದೆ ನಿನ್ನ ಈ ಪಕ್ಕದಿಂದಲೇ ನಿನಗೊಬ್ಬ ಮಗನು ಹುಟ್ಟುತ್ತಾನೆ. ಅವನ ಹೆಸರು ಕಪೋತರೋಮ ಎಂದಾಗಿರುವುದು. ಅವನು ನಿನ್ನ ವಂಶದಲ್ಲಿಯೇ ಶ್ರೇಷ್ಠ ಮಹಾಪರಾಕ್ರಮಿಯಾಗ್ತಾನೆ, ಸುಪ್ರಸಿದ್ಧನೂ ಆಗ್ತಾನೆ ಹಾಗೂ ಯಶೋವಂತನಾಗಿಯೂ ಸುಂದರ ಕಾಯನಾಗಿಯೂ ಆಗಿರ್ತಾನೆ. ಹೀಗೆ ಹೇಳಿ ಅಗ್ನಿದೇವರು ಅಂತರ್ಧಾನ ಹೊಂದುತ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಶಿಬಿ ಚಕ್ರವರ್ತಿಯ ಕಥೆಯನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.